ಆ ಮೊನ್ನೆನೂ ಎಲ್ಲ ಮಾತಾಡ್ದೆ, ಯಾಕಂದರೆ ಮಿಲ್ಕ್ ಯೂನಿಯನ್ದು ಡೈರೆಕ್ಟರ್ ಆಕಾಂಕ್ಷಿ ನಾನು ಆಕಾಂಕ್ಷಿ ಅಂತ ನಾನು not one man show, ನಾನು ಒಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ. ನಾನು ಮೊನ್ನೆ ಹೇಳಿದ್ದು ಇವತ್ತು ಅದೇ ಪದೇ ಪದೇ ಹೇಳ್ತಾ ಇದ್ದೆ. ಯಾಕಂದರೆ ಇದು ಒಬ್ಬ ಕೈಲದಲ್ಲ, ನಾನು ಅನ್ನೋ ಪ್ರಶ್ನೆ ನನ್ನ ಹತ್ರ ಬರಲ್ಲ. ಹಂಗಾಗಿ ಎಲ್ಲರೂ ಕಂಪ್ಲೀಟಾಗಿ ತಾಲೂಕಿಂದ ನನಗೆ ಯಾರು ಉದ್ದೇಶಕ್ಕಿದ್ದಾರೆ ಇಲ್ಲ, ಕಂಪ್ಲೀಟ್ ಎಲ್ಲ ಚಿಕ್ಕವರು ದೊಡ್ಡವರು ಅವ್ರಿಗೆ ಸ್ಥಾನಮಾನ ಕೊಟ್ಟು ಪಾರ್ಟಿಲೆಲ್ಲ ಬಂದಿದ್ದಾರೆ. ಹಂಗಾಗಿ ನಾನೊಬ್ಬ ತೀರ್ಮಾನ ತಗೊಳಕ್ಕಾಗಲ್ಲ. ಹಂಗಂತ ನಾನು ಯಾವತ್ತೂ ಹೇಳಿಲ್ಲ. ಯಾಕಂದರೆ ನಾನು ಅವತ್ತು ಇವತ್ತು ಹೇಳ್ತಾ ಇದ್ದೆ, ನಾನು ಎಲ್ಲ ಕಂಪ್ಲೀಟಾಗಿ ಜನ ತೀರ್ಮಾನ ತಗೊಂಡ ಮೇಲೆ ನಮ್ಮ ಪಾರ್ಟಿ ನಾಯಕ ಆಗ್ಬೋದು, ನಮ್ಮ ಇವರು ಆಗ್ಬೋದು, ವೆಲ್ ವಿಷರ್ಸ್ ಆಗ್ಬೋದು, ಫ್ಯಾಮಿಲಿ ವೆಲ್ ವಿಷರ್ಸ್ ಎಲ್ಲ ತೀರ್ಮಾನ ತಗೊಂಡ್ಮೇಲೆ ನಾನು ತೀರ್ಮಾನ ತಗೊಂಡು ಬಿಟ್ಟರೆ ನಾನೇ ಕ್ಯಾಂಡಿಡೇಟು, ನಾನೇ ಅಭ್ಯರ್ಥಿ ಅಂತ ಯಾವತ್ತು ನಾನು ಎಲ್ಲೂ ಹೇಳಿಲ್ಲ, ಮುಂದೆ ಕೇಳಿದ್ರು.
ಕಾಂಗ್ರೆಸ್ ಹೈಕಮಾಂಡು ಎಲ್ಲ ಹೇಳಿದ್ರೆ ಓಕೆ ಸರ್.
ಕಾಂಗ್ರೆಸ್ಸು ಆಯ್ಕೆ ನಾನು ಪದೇ ಪದೇ ಹೇಳ್ತೀನಿ, any cooperative election party candidate important, party ಸಂಬಂಧದಿಂದ ಪಾರ್ಟಿ ಕ್ಯಾಂಡಿಡೇಟ್ ಆಗ್ತಾರೆ ಬಿಟ್ಟು ಕಾಂಗ್ರೆಸ್ ಕ್ಯಾಂಡಿಡೇಟು JDS candidate ಅಂತ ನಾವು ಅಂದ್ಕೊಂಡೇ ಇಲ್ಲ. ಯಾಕಂದರೆ ನಾನು ನನ್ನ ವೈಯಕ್ತಿಕವಾಗಿ ಕಾಂಗ್ರೆಸ್ ಬೆಂಬಲಿತ ಕ್ಯಾಂಡಿಡೇಟ್ ಆಗ್ಬೋದು, ಇಲ್ಲ ಬೇರೆ ಪಾರ್ಟಿ ಬೆಂಬಲಿತ ಕ್ಯಾಂಡಿಡೇಟ್ ಏನಾಗುತ್ತೆ, ನಾನು ಪದೇ ಪದೇ ರಿಪೀಟೆಡ್ಲಿ ಟೆಲ್ಲಿಂಗ್, ನಾನೇ ಅವಾಗ ಎನ್ಕೊಂಡು ನಾನೇ ಕಾಂಗ್ರೆಸ್ ಕ್ಯಾಂಡಿಡೇಟ್ ಅಂತ ಹೇಳೋಕ್ಕೆ ನಾನು ಆಮೇಲೆ ಕಾಂಗ್ರೆಸ್ ಆಗಿ ನಿಮ್ಮ ಕ್ವಶನ್. ಹಂಗಾಗಿ ಬೆಂಬಲಿತ ಅಭ್ಯರ್ಥಿ ಎಲ್ಲ ಕಂಪ್ಲೀಟ್ ಇದೆ, ಇದ್ದಾರೆ ಸುಮಾರು ನಾಯಕರಿದ್ದಾರೆ. ಇದು ಗಮನ ಅಂತ ನಮ್ಮ ಗೊತ್ತು. ನಾವು ಲಾಸ್ಟ್ ಟೈಮ್ ಹೇಳಿದಾಗ ಮಂಜುನಾಥ ಮನೆಗೆ ಬಂದಿದ್ದಾಗ ನಾನು ಸುಮ್ಮನೆ ಇದ್ದೆ. ಯಾರ ಕ್ವಶನ್ ನನಗೆ ಅವ್ರಿಗೆ.
ಹೇಳ್ಬೇಕಂದ್ರೆ ಕಾಂಗ್ರೆಸ್ ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ. ಇಲ್ಲಿ
ಮತ್ತು ಮಂಜುನಾಥ್ ಅವರೇ ಹೇಳಿದ್ದಾರೆ, ಹೈಕಮಾಂಡ್
ಅವ್ರು ಹೇಳ್ತಾ ಇರೋದು ದಯವಿಟ್ಟು ಹೇಳಿ, ಏನು ಅವ್ರು ಹೇಳಿದ್ದು ರೈಟ್ ಕಮ್ಯುನಿಟಿ ಅವ್ರು ಕೊಡಿ ಅಂತ ಕೇಳಿದ್ದಾರೆ,
ಇಲ್ಲ ಗೊಂದಲನೇ
ಬಲಗೈ ಜನಾಂಗದ.
ತಪ್ಪೇನಿಲ್ಲ, ಒಳ್ಳೆ
ಹೌದು.
ಅದು ಗೊಂದಲ ಇಲ್ಲ ಇರೋದು.
ಮಾತು ಕೇಳಿದ್ದಾರೆ. ಆದ್ರೆ
ಹೈಕಮಾಂಡ್ ನಿರ್ಧಾರ ಮಾಡೋದು ಲೆಫ್ಟ್ ಕ್ಯಾಂಡಿಡೇಟ್ ರೆಡಿ ಮಾಡ್ತಾರೆ, ಅದು ಗೊಂದಲನೇ ಅಲ್ವಾ?
ನಿರ್ಧಾರ ಮಾಡಿದ್ದಾರೆ ಹಂಗೆ ಅಂತ ಹೇಳಕ್ಕಾಗಲ್ಲ
ನೀವು ಹೈಕಮಾಂಡ ಅಲ್ಲ, ಅವ್ರ ಹೈಕಮಾಂಡ, ನೀವು ಹೈಕಮಾಂಡ್ ಅಲ್ಲ, ಇರೋದು ಮಾಹಿತಿ ನಮಗೆ.
ಅಲ್ಲ. ಈಗ
ನೀವು ನಾಳೆ ಬೆಳಿಗ್ಗೆ ರಿಸಲ್ಟ್ ಬರ್ತದಲ್ಲ, ಏನು ಮಗು ಇದೆ ಅಂತ ಗೊತ್ತಾಗ್ಬಿಡುತ್ತೆ ಇವಾಗ ಸ್ಕ್ಯಾನ್ ಮಾಡಿದಾಗ.
ನಮ್ಮಲ್ಲಿ ಕಾಂಗ್ರೆಸ್ ಪಕ್ಷ ಜಾತ್ಯತೀತ ಪಕ್ಷ, ಯಾವ ಜಾತಿಗೂ ಸೀಮಿತ ಅಲ್ಲ. ರೈಟು ಲೆಫ್ಟು ಗೋವಿ ಇನ್ನೊಂದು ಅದು ಇನ್ನೊಂದು ಏನೂ ಇಲ್ಲ. ಕಾಂಗ್ರೆಸ್ ಪಕ್ಷದಲ್ಲಿ ಏನು ತೀರ್ಮಾನ ತಗೊಂಡ್ರೆ ಎಲ್ಲರೂ ಬದ್ಧರಾಗಿ.
ಸರ್, ಇವಾಗ ಪಾರ್ಲಿಮೆಂಟ್ ಎಲೆಕ್ಷನ್ ಬರ್ತಾ ಇದೆಯಲ್ಲ, ಮಾತನಾಡ ಅವರು ಪಾರ್ಲಿಮೆಂಟು ಕಾಂಗ್ರೆಸ್ ಅಭ್ಯರ್ಥಿನ ಅಥವಾ ಇಲ್ಲಿ ಮತ್ತೆ ಬೈ ಎಲೆಕ್ಷನ್ ಬಂದರೆ ಇಲ್ಲೇನಾರ
ನಿಜವಾಗ್ಲೂ ನಮಗೆ ಐಡಿಯಾಗಳೇ ಇಲ್ಲ.
ಅದರಲ್ಲಿ ಗೊಂದಲ ಇದೆ.
ನೀವು ಯಾಕೋ ಒಳ್ಳೆ ಒಳ್ಳೆ ಐಡಿಯಾಗಳೆಲ್ಲ ಕೊಡ್ತಾ ಇದ್ದೀರಿ. ಆರ್ನಾರಾಯಣ್ ಪಾಪ ಮುಲ್ಬಾಲು ತಂಪಲ್ಲಿ ಕಡೆ ಕೂಡ ನೋಡೇ ಇಲ್ಲ. ಅದಕ್ಕೇನಿದ್ರು ಈ ಕಡೆ ಮುಲ್ಬಾಲು ಮಕ ಮಾಡಿದ್ದಾನೆ. ನೀವು ಏನೋ ತಲೆ ಹಂಗೆ ತಿರ್ಸೋಕ್ ನೋಡ್ತಾ ಇದ್ರಿ, ಇಲ್ಲ ಅಂತ ತಿರ್ಗಲ್ಲ ನೀವು.
ಅಲ್ಲ, ಅದೊಂದು ಡೌಟ್ ಇದೆ, ಪಾರ್ಲಿಮೆಂಟ್ ಕ್ಯಾಂಡಿಡೇಟಾ ಅಥವಾ MLA candidate.
ಇಲ್ಲ, ruled out.
ಅಲ್ಲ, ಕಾಂಗ್ರೆಸ್ ಅಲ್ಲಿ ಒಂದು ಸೋಷಿಯಲ್ ಇಂಜಿನಿಯರಿಂಗ್ ಅಂತ ಇರ್ತದೆ, ಅದು ನಿಮ್ಗೆ ಗೊತ್ತಿರ್ತದೆ. ನೀವು ಯಾಕಂದ್ರೆ ನೀವು ಆ ಇದ್ರಲ್ಲಿ ಬಂದಾಗ ಒಂದೊಂದು ಕಮ್ಯುನಿಟಿ ಬರ್ತದೆ.
Yes yes, ಎಸ್,
ಅದು ಅವರು ನಮ್ಮ ಕೋಲಾರ ಜಿಲ್ಲೆಗೆಲ್ಲ
ಆದ್ರೆ ಸೋಷಿಯಲ್ ಇಂಜಿನಿಯರಿಂಗ್ ಎಲ್ಲ ಯಾವುದೇ ಇದು ಬಂದರೂ ಕೂಡ ಆದಿನಾರಾಯಣ ಅವರು ಪಾರ್ಲಿಮೆಂಟ್ ಕ್ಯಾಂಡಿಡೇಟ್.
Assembly candidate.
ಅಲ್ಲ
ಎಲ್ಲಿ ಕಳ್ಕೊಂಡಿದ್ದಾನ ಅಲ್ಲಿ ಹುಡುಕ್ಲಿ, ಎಲ್ಲಿ ಸೋತಿದ್ದಾನ ಅಲ್ಲಿ ಗೆಲ್ಲೋಕೆ ಪ್ರಯತ್ನ ಮಾಡಿ, ಎಲ್ಲರ ಮನಸ್ಸು ಜನರ ಮನಸ್ಸು ಗೆಲ್ಲಬೇಕಾಗಿದೆ ಅಲ್ಲಿ ಕೆಲಸ ಮಾಡಿ.
ಕೆಲಸ ಮಾಡೋದು ಕಷ್ಟ ಅಂತ ಸಮೃದ್ಧಿ ಮಂಜುನಾಥ್ ಹೇಳ್ತಾರೆ. ಇಲ್ಲಿ ಮುಳಬಾಗಿಲು ಜನ ತುಂಬಾ ಇದು ಪಕ್ಷ ನೋಡಲ್ಲ, ಸರ್ವಿಸ್ ಮಾಡ್ತಾರೆ, ವೋಟ್ ಹಾಕ್ತಾರೆ. ಆಮೇಲೆ ಆಲಂಗೂರು ಶ್ರೀನಿವಾಸ್ಗೆ 45,000 ಬಂತು, ಮುನಂಜಪ್ಪಗೆ 39,000 ಬಂತು, ನಾನೇ ನಿಂತಾಗ 66,000 ಬಂತು, ಇವಾಗ 97,000 ಹಾಕಿದ್ದಾರೆ.
ಅವರು
ಇವತ್ತಿಂದಾನು ಕೆಲಸ ಮಾಡಿದ್ದಾರೆ. ಯಾರು ಬಂದು ಇಲ್ಲಿ ಬಂದು ಪಟಾಕಿ ಹಚ್ಚಿ ಹೋದ್ರೆ ಜನ ಓಟ್ ಹಾಕ್ತಾರೆ.
ನಿಜ ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಅದಕ್ಕೋಸ್ಕರ ಹೇಳ್ತಾ ಇರೋದು ವಾಸ್ತವಾಂಶ.
ಇವಾಗ
ಈಗ ಇಲ್ಲಿ ಬಂದಿದ್ದು ಟ್ರಯಾಂಗ್ಯುಲರ್ ಫೈಟ್ ಇರ್ತಾ ಇತ್ತು ಯಾವಾಗಲೂ, ಇದೆಲ್ಲ ಟ್ರಯಾಂಗ್ಯುಲರ್ ಫೈಟ್ ಇಲ್ಲ. ಎರಡನೇದು ನಮ್ಮ ನಾಯಕರಾದಂಥ ಕೊತ್ತೂರು ಮಂಜುನಾಥ್ ಇಲ್ಲದೇ ಇದ್ದಿದ್ದು ನಮಗೆ ಸ್ವಲ್ಪ ದೊಡ್ಡ ಹೊಡೆತ. ಮೂರನೇದು ನಮ್ಮ ಅಭ್ಯರ್ಥಿ ಕೊನೇ ಗಳಿಗೆಯಲ್ಲಿ ಅಭ್ಯರ್ಥಿಯಾಗಿದ್ದು. ನಾಲ್ಕನೇದು BJP ಅಭ್ಯರ್ಥಿ ಕೊನೇ ಗಳಿಗೆಯಲ್ಲಿ ಮ್ಯಾಚ್ ಫಿಕ್ಸಿಂಗ್ ಆಯಿತು. ಇಷ್ಟೆಲ್ಲ ಕಾರಣಗಳಿದ್ದಾವೆ, ಬೇಕಾದಷ್ಟು ಕಾರಣಗಳಿದ್ದಾವೆ. ಅವರೇನು ಕೂಡ ಸರ್ವಿಸ್ ಮಾಡೋದಕ್ಕೆ ಸರ್ವಿಸ್ ಮಾಡುತ್ತೆ. ಆಕ್ಚುಲಿ ಹೇಳ್ಬೇಕಾದ್ರೆ ಸಮೃದ್ಧಿ ಮಂಜುಗಿಂತ ಮೊದಲು ಆದಿನಾರಾಯಣ ಇಲ್ಲಿ ತಾಲೂಕಲ್ಲಿ ಸರ್ವಿಸ್ ಮಾಡಿದ್ರು. ಆದರೆ ಕೆಲವು ಕಾರಣಾಂತರಗಳಿಂದ ಪಕ್ಷದಲ್ಲಿ ಗುರುತಿಸ್ಕೊಳ್ಳೋಕ್ಕಾಗಲಿಲ್ಲ. ಆದರೆ ನಮ್ಮ ಕಾಂಗ್ರೆಸ್ ಪಕ್ಷ ಗುರುತಿಸಿದೆ, ಗುರುತಿಸಿದ್ವಿ. ಸುಮಾರು 70,000 ಓಟ್ ಇದ್ದಾರೆ. ಆ ಜನಕ್ಕೆ ನಾವು ಕೃತಜ್ಞತೆ ಇದ್ದೀವಿ. ಮುಂದಿನ ದಿನಗಳಲ್ಲಿ ಆ ಜನರ ವಿಶ್ವಾಸ ಇಟ್ಕೊಂಡು ಹಂಗೆ ಹೋಗ್ತೀವಿ.
BJP match fixing ಯಾರಿಗಾಗಿದೆ ಸರ್?
ಈಗ ನೋಡಿ, ಗುಂಪುಗಾರಿಕೆ ಇಲ್ಲ ಅಂದ್ರೆ ರಾಜಕೀಯ ಏನಲ್ಲ.
ಕಾಂಗ್ರೆಸ್ಗಾಗುತ್ತಾ JDS?
ಇವತ್ತು ನನ್ನ ಪ್ರಕಾರ ಕರ್ನಾಟಕ ಭಾರತ ದೇಶದಲ್ಲೇ ಅತ್ಯುತ್ತಮವಾದಂಥ ಕಾಂಗ್ರೆಸ್ ಪಕ್ಷದ ರಾಜ್ಯಾಧ್ಯಕ್ಷ ಅಂತಂದ್ರೆ DK Shivakumar. Himachal ಪ್ರದೇಶದಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಸೇರ್ ಮಾಡ್ತಾನೆ, ಗುಜರಾತಲ್ಲಿ ಏನೋ ಪ್ರಾಬ್ಲಮ್ ಅಂದ್ರೆ ಅಲ್ಲಿ ಹೋಗಿ ಸೇರ್ ಮಾಡ್ತಾನೆ. ಆದ್ರೆ ಅರ್ಥಕ್ಕೆ ಇಲ್ಲೇನು ಪ್ರಾಬ್ಲಮ್ ಇಲ್ವಾ? ಕನಕಪುರದ ಬಂಡೆ ಅಂತಾರೆ, ನಾನಾ ಹೆಸರಲ್ಲಿ ಇರ್ತಾರೆ, ಟ್ರಬಲ್ ಶೂಟರ್ ಅಂತಾರೆ.
ಕೋಲಾರ ಸರ್ ಮಾಡೋಕ್ಕಾಗ್ಲಿಲ್ಲಲ್ಲ, ಕೋಲಾರದ ಸರ್ ಮಾಡೋಕ್ಕಾಗ್ಲಿಲ್ಲ.
ಏನಾಗಿದೆ ಕೋಲಾರ?
ಗುಂಪುಗಾರಿಕೆ ಅಲ್ಲಲ್ಲ, ಈಗ ಗುಂಪುಗಾರಿಕೆ ಅಂತ ನೀವೇನು ಹೇಳ್ತಾ ಇದ್ದೀರ ಅದು ನಿಮ್ಮ ಲೆಕ್ಕದಲ್ಲಿ ಇದೆಯೇನೋ ಹೊರತು ನಮ್ಮ ಲೆಕ್ಕದಲ್ಲಿಲ್ಲ.
Meeting ಗುಂಪುಗಾರಿಕೆ ಇದೆ. ಮೀಟಿಂಗ್.
ಯಾಕಂತಂದ್ರೆ ಇಲ್ಲಿ ನನ್ನ ಕ್ರಿಕೆಟ್ ಆಡ್ತಿದ್ರು ಈ ಫೀಲ್ಡಲ್ಲಿ, ಕೆಲವರು ಹುಚ್ಚ ಹೊಡೆದಿದ್ರು, ಇದು ಕಕ್ಕಸ್ ಮಾಡಿದ್ರು, ತುಳಿದ್ರು, ಏನೋ ಗಲೀಜುಗಳೆಲ್ಲ ಮಾಡಿದ್ರು. ಅದನ್ನ ಯಾರು ತುಳಿಯಲ್ಲ, ಇದು ಕಸ ಗುಡಿಸಲ್ಲ. ದೊಡ್ಡ ಮಳೆ ಬಂದ್ರೆ ಎಲ್ಲ ಹೊಡ್ಕೊಂಡು ಹೋಗ್ಬಿಡುತ್ತೆ. ಹಾಗೆ ಪಾರ್ಲಿಮೆಂಟ್ ಚುನಾವಣೆ ಘೋಷಣೆ ಆಗಿ ಅಭ್ಯರ್ಥಿ ಆದ ತಕ್ಷಣ ಎಲ್ಲ ಕಾಂಗ್ರೆಸ್ಗೂ ಒಂದಾಗ್ತದೆ.
ಸರ್, ಸರ್ವೆಗಳೆಲ್ಲ ಬೇರೆ ರೀತಿ ತೋರಿಸ್ತದೆ.
ಏನಂತ
ಸರ್ವೆಗಳೆಲ್ಲ ಬಿಜೆಪಿಗೆನೆ ಸಮೀಕ್ಷೆಗಳಲ್ಲಿ.
ನಮಗೆ ಅನ್ಸುತ್ತೆ ನೀನು ಸ್ವಲ್ಪ ಬಿಜೆಪಿ ಪಕ್ಷಪಾತಿ ಅಂತ.
ಅಲ್ಲ, ಇಲ್ಲಿ ಅದಲ್ಲ ಸರ್, ನನ್ನ ಅನ್ಸುತ್ತೆ ಅದಲ್ಲ, ಸರ್ವೆ ನೀವು ನೋಡಿಲ್ವಾ ಅಂತ, ಮಾಧ್ಯಮಗಳಲ್ಲಿ ಪೇಪರ್ಗಳು ನೋಡಿಲ್ವಾ?
ಅಲ್ಲ, ನನಗೆ ಅನಿಸ್ತಾ ಇದೆ ನೀನು ಬಿಜೆಪಿ ನನ್ನ ಪ್ರಕಾರ ಇವತ್ತು ಕೋಲಾರ ಜಿಲ್ಲೆ ಇರೋದ್ರಲ್ಲಿ ಬಹಳ ಸದೃಢವಾಗಿದೆ ಇಲ್ಲಿ ಕಾಂಗ್ರೆಸ್ ಗೆಲ್ಲುತ್ತೆ.
ಅಲ್ಲ, ನಿಮಗೆ ಫೈಟ್ ಬರ್ಬೇಕಾದ್ರೆ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಆಗ್ಬೇಕಂದ್ರೆ ನಿಮ್ಮ ಸರ್ವೆ ಹೇಳಿದೆ, ಕಾಂಗ್ರೆಸ್ ಸರ್ವೆ.
ಅಲ್ಲ, ಈಗ ನಾವು ಕೆ ಎಚ್ ಮುನಿಯಪ್ಪ ಇನ್ನೊಬ್ರು ಅಂತಲ್ಲ, ನಾವು ಕೈಗುರುತಲ್ಲಿ ಯಾರು ತಗೊಂಡು ಬಂದ್ರು ಕೆಲಸ ಮಾಡ್ತಾರೆ.
ಅಲ್ಲ, ಅದು ನಿಮ್ಗೆ ಗೊತ್ತಿದೆ, ಕೆ ಎಚ್ ಮುನಿಯಪ್ಪ ಕ್ಯಾಂಡಿಡೇಟ್ ಆದ್ರೆ ಅದರ ವಿರೋಧನೇ ಇದೆ. ಅಲ್ಲಲ್ಲ ಅಲ್ಲ, ಕಾಂಗ್ರೆಸ್ ಸರ್ವೆನಲ್ಲಿ ಫೈಟ್ ಮಾಡೋಕ್ಕೆ ಕೆ ಎಚ್ ಮುನಿಯಪ್ಪನ ಕ್ಯಾಂಡಿಡೇಟ್ ಸೂಕ್ತ ಅಂತ.
ಈಗ ಅಕಸ್ಮಾತ್ ಕೆ.ಎಚ್ ಮುನಿಯಪ್ಪ ಕ್ಯಾಂಡಿಡೇಟ್ ಆಗ್ಬಿಟ್ರೆ ಲಾಸ್ಟ್ ಗಠಬಂಧನ್ ಯಾರಿಗೆ ಸಪೋರ್ಟ್ ಮಾಡ್ತಾರೆ?
100% ಮಾಡುತ್ತೆ.
ಆಮೇಲೆ ಇಲ್ಲಿ ಕಾರ್ಯಕ್ರಮ ಕೆಲವು ಬಂದಿಲ್ಲ ಸರ್.
ಬಂದಿರ್ತಾರಲ್ಲ, ಕೆಲವೆಲ್ಲ ಕಾರಣಗಳಿರ್ತವೆ, ಏನು ಅವ್ರದ್ದು ಕೆಲವು ಕಾರ್ಯಕ್ರಮಗಳಿರ್ತವೆ. ಈಗ ಮೊನ್ನೆ ನಾನು
ಮಳೆ ಬರಬೇಕು, ನೀವು ಹೇಳ್ದಂಗೆ ಮಳೆ ಬರ್ಬೇಕು, ಅವರೆಲ್ಲ ಬರ್ಬೇಕು.
ಮಳೆ ಬಂದ್ರೇನೆ ಎಲ್ಲ ಒಂದಾಗೋದು.
ಬರುತ್ತೆ, ಆಗ್ತೀವಿ. ಈಗ ನಾವು ಅಣ್ಣ ತಮ್ಮಂದ್ರು, ಅಕ್ಕಂಗಿಯರು, ಜಗಳಗಳು, ಮುನ್ಸಗಳು, ಕೋಪಗಳು, ಇದು ದೊಡ್ಡ ಪಕ್ಷ, ಅದಕ್ಕಿರುತ್ತೆ.
ಮಳೆ ಬರ್ದೇ ಇದ್ರೆ ಸರ್ ನೀವು ಎಲೆಕ್ಷನ್ ಬಿಡಲ್ವಾ? ಅಕಸ್ಮಾತ್ ಮಳೆ ಜೋರಾಗಿ ಮಳೆ ಬರ್ತಾರೆ ಎಲೆಕ್ಷನ್ ಬಿಡಲ್ವಾ? ಅವಾಗ ಏನ್ ಮಾಡ್ತೀರಿ?
ಸರಿಪಡಿಸ್ಕೊಳ್ತೀವಿ.
ಲಾಸ್ಟ್ ಟೈಮ್ ನೀವು ಹೆಲ್ಪ್ ಮಾಡಿದ್ರು ಬಿಜೆಪಿ.
ಹೇಳ್ತಾರೆ. ಗೊತ್ತಿದ್ಮೇಲೆ.